ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಡಾಕ್ಟರ್ BR Ambedkar ಭವನದಲ್ಲಿ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಕಾರ್ಯಕ್ರಮದ ಪೂರ್ವಭಾವಿ ತಯಾರಿ ನಡೆಯಿತು. ಜಿಲ್ಲಾ ಪಂಚಾಯಿತಿ CEO doctor ನಂದಿನಿರವರು ಡೈಮಂಡ್. ಸೊ ಬನ್ನಿ ಪ್ರೇಕ್ಷಕರೇ, ಈ ಕುರಿತು ವರದಿ ಇದೆ, ನೋಡ್ಕೊಂಡು ಬರೋಣ.
ಸರ್ಕಾರದ ಮುಖ್ಯ ಸಾಧನೆ, ಜನತೆಯಿಂದ ಅಭಿನಂದನೆ. ಸರ್ಕಾರದ ಮುಖ್ಯ ಸಾಧನೆ, ಜನತೆಯಿಂದ ಅಭಿನಂದನೆ.
ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಡೈಮಂಡ್ ಟಿವಿ ಹಾಗೆ ಸ್ಟಾರ್ ಟಿವಿಯಲ್ಲಿ. ಸೊ ಪ್ರಿಯ ವೀಕ್ಷಕರೇ, ನಾಳೆ ಗ್ಯಾರಂಟಿ ಸಮಾವೇಶ ಕಾರ್ಯಕ್ರಮ ನಡೀತಾ ಇದೆ. ಸೊ ನಡೆಯುವಂಥ ಕಾರ್ಯಕ್ರಮದಲ್ಲಿ ಕಲಾವಿದರು ಕೂಡ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಗೀತೆಯನ್ನು ರಚನೆ ಮಾಡಿದ್ದಾರೆ. ಸೊ ನಾಳಿನ ಕಾರ್ಯಕ್ರಮದಲ್ಲಿ ಯಾವ ಥರ ಅನ್ನೋ ಪ್ರಿಪ್ರೇಷನ್ ಎಲ್ಲ ಕೂಡ ನಡೀತಾ ಇದೆ. ಸೊ ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸರ್, ಬನ್ನಿ ಹಿಂಗೆ.
ನಾಳೆ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಸರ್ಕಾರದ ವತಿಯಿಂದ, ಜಿಲ್ಲಾಡಳಿತದ ವತಿಯಿಂದ ಪಂಚ ಗ್ಯಾರಂಟಿ ಉತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆ ಉತ್ಸವಕ್ಕೆ ಅನೇಕ ಸಿದ್ಧತೆಗಳು ನಡೀತಾ ಇದ್ದಾವೆ. ಅದರಲ್ಲಿ ನಮ್ಮ ಹಾಡುಗಾರಿಕೆಯ ಸಿದ್ಧತೆ ಕೂಡ ಒಂದು. ಈ ಹಾಡುಗಳನ್ನು ದಿನೇಶ್ ಗೂಳಿಗೌಡರು ಅವರ ಪ್ರೇರಣೆಯಿಂದ ವಾಗೀಶ್ ಚಂದ್ರ ಗುರೂಜಿಯವರು ರಚನೆ ಮಾಡಿರುವಂಥ ಪಂಚ ಗ್ಯಾರಂಟಿ ಯೋಜನೆ ಮತ್ತು ಮಹಿಳೆಯರು ನಾವು ಮಹಿಳೆಯರು ಮತ್ತು ನಮ್ಮ ಸರ್ಕಾರ ಅನ್ನುವಂಥ ನಾಲ್ಕೈದು ಹಾಡುಗಳನ್ನು ರಚನೆ ಮಾಡಿದ್ದಾರೆ. ಆ ಹಾಡುಗಳಿಗೆ ನಾನು ಮತ್ತೆ ನಮ್ಮ ಮಂಜುಳಾ ಹಾಲ್ದಳ್ಳಿ ಮತ್ತು ನಮ್ಮ ತಂಡದವರು ರಾಗ ಸಂಯೋಜನೆಯನ್ನು ಮಾಡಿ ನಾಳೆ ಇದೇ ವೇದಿಕೆಯಲ್ಲಿ ಹಾಡುಗಳನ್ನು ಹಾಡ್ತಿದ್ದೀವಿ. ಹಳ್ಳಿಯಿಂದ ಬಂದಂಥ 5 ಗ್ಯಾರಂಟಿಗಳನ್ನು ಅನುಭವಿಸ್ತಿರ್ತಕ್ಕಂಥ ಎಲ್ಲ ಫಲಾನುಭವಿಗಳು ಕೂಡ ಬರ್ತಾರೆ. ಅವರಿಗೆ ಈ ಹಾಡನ್ನ, ಈ ಹಾಡಿನಲ್ಲಿರುವಂಥ ವಿಷಯವನ್ನ, ಸರ್ಕಾರದ ಸಾಧನೆಯನ್ನು ಮುಟ್ಟಿಸುವುದು ಈ ಹಾಡಿನ ಉದ್ದೇಶ ಆಗಿದೆ. ಹಾಗಾಗಿ ಈ ಹಾಡಿನ ಕಾರ್ಯಕ್ರಮ ಇವತ್ತು ಸಿದ್ಧತೆಯಲ್ಲಿ ಇದ್ದು ನಾಳೆ ಇದೇ ವೇದಿಕೆಯಲ್ಲಿ ಹಾಡ್ತೇವೆ ನಾವೆಲ್ಲರೂ ಕೂಡ.
Thank you. Manjulamma.
ಪಂಚ ಗ್ಯಾರಂಟಿ 5 ಯೋಜನೆಗಳ ಹಾಡುಗಳನ್ನು ಹಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥದ್ದು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಇವೆಲ್ಲವೂ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಕೊಟ್ಟಿದ್ದಾರೆ. ಆದರೆ ಮಹಿಳೆಯರಿಗೆ ಯಾಕೆ ಸರ್ಕಾರ ಯೋಜನೆಗಳನ್ನು ತಲುಪಿಸಿದೆ ಅಂತಂದ್ರೆ, ಮಹಿಳೆ ಬರೀ ಆರ್ಥಿಕವಾಗಿ ಮಾತ್ರ ಅಲ್ಲ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಕೂಡ ಆರ್ಥಿಕವಾಗಿ ಸಬಲರಾಗಬೇಕು ಅಂತೇಳಿ ಸರ್ಕಾರ ಮಹಿಳೆಯರಿಗೆ ಯೋಜನೆಗಳನ್ನ ತಲುಪಿಸಿರ್ತಕ್ಕಂಥದ್ದು. ಪುರುಷನಿಗೆ ಈ ಯೋಜನೆಗಳನ್ನ ತಲುಪಿಸಿದ್ರೆ ಅದು ಮನೆಗೆ ಮನೆಯ ಮಂದಿಗೆ ಇದು ತಲುಪೋದಿಲ್ಲ. ಆದರೆ ಮಹಿಳೆಯರಿಗೆ ಕೊಟ್ಟರೆ ಈ ಯೋಜನೆಗಳ ಒಂದು ಅವಶ್ಯಕತೆ ಮನೆ ಮಂದಿಗೆಲ್ಲ ತಲುಪ್ತದೆ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಮಹಿಳೆಯರೇ ಹೆಸರಲ್ಲೇ ಕೊಟ್ಟಿರ್ತಕ್ಕಂಥದ್ದು ಅವರ ಒಂದು ಆಲೋಚನೆ ನಿಜಕ್ಕೂ ಅದ್ಭುತವಾದಂಥದ್ದು. ಹಾಗಾಗಿ ಮಹಿಳೆಯರು ಯೋಜನೆಗಳ ಬಳಸ್ಕೊಂಡು ಇವತ್ತು ಮಹಿಳೆಯರು, ಒಂದು ಉದಾಹರಣೆ ಏನಪ್ಪಾ ಅಂತಂದ್ರೆ, ಈಗ ಸ್ತ್ರೀ ಶಕ್ತಿ ಯೋಜನೆ ಕೊಟ್ಟಿದ್ದಾರೆ. ಎಷ್ಟೋ ಮಹಿಳೆಯರು ಈಗ ಬೆಂಗಳೂರು, ಮಂಡ್ಯದಿಂದ ಬೆಂಗಳೂರಿಗೆ ವಾಹನಗಳಲ್ಲಿ ಬಸ್ ಚಾರ್ಜ್ ಕೊಟ್ಟು ತಲುಪ್ತಾ ಹೋಗಿ ಬರ್ತಾ ಇದ್ರು.
ಉಚಿತವಾಗಿ, ಹೌದು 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 ಹೌದು.
ಆದರೆ ಈಗ ಒಬ್ಬ ಮಹಿಳೆ ಬೆಂಗಳೂರಿಗೆ ಹೋಗಿ ವ್ಯಾಪಾರ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಆ ಮಹಿಳೆಗೆ ಒಂದು ದಿನಕ್ಕೆ 200 ರೂಪಾಯಿ ಉಳಿತಾಯ ಆಗ್ತಾ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ತಿಂಗಳಿಗೆ 6,000 ರೂಪಾಯಿ ಉಳಿತಾಯ ಆಗ್ತಾ ಇದೆ. ಇದು ಸುಳ್ಳಲ್ಲ, ಸತ್ಯವಾಗಿ ಹೇಳ್ತಾ ಇರ್ತಕ್ಕಂಥದ್ದು. ಉದಾಹರಣೆಗೆ ನಾನೇ ಒಬ್ಬ ಕಲಾವಿದೆಯಾಗಿ ಯೋಜನೆಯನ್ನು ಬಳಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಎಷ್ಟೋ ಹಣ ನಮಗೆ ತಿಂಗಳಲ್ಲಿ ಉಳಿತಾಯ ಆಗಿದೆ.
ಹ್ಞೂ ಹ್ಞೂ
ಆ ಉಳಿತಾಯದ ಹಣ ಸಂಸಾರದ ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ವಿನಿಯೋಗ ಆಗಿದೆ.
ಹ್ಞೂ.
ಹಾಗಾಗಿ ಈ ಯೋಜನೆಗಳಿಗೆ ನಿಜಕ್ಕೂ ನಾನು ಯಾವಾಗಲೂ ಋಣಿ.
ಎಸ್ ಎಸ್, ಆಯ್ತು ಆಯ್ತಕ್ಕ.
ಓಕೆ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ಗ್ಯಾರಂಟಿ ಯೋಜನೆಗಳ ಎಲ್ಲ ಕೂಡ ಸಂಪೂರ್ಣ ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ನಮ್ಮ ಈ ಒಂದು ಕಾರ್ಯಕ್ರಮದ ಜಿಲ್ಲಾ ಪಂಚಾಯತಿ CEO madam ನಮ್ಮ ಒಟ್ಟಿಗೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್,
ಈಗಾಗಲೇ
ಒಂದು 5 ನಿಮಿಷ ರೆಡಿ?
ತರಿಸ್ತೀನಿ ಸರ್. ಇದು ಮಾಡ್ತಾ ಇದ್ದೀವಿ ಒಟ್ಟಾಗಿ ಎಲ್ಲರೂ ಸೇರಿ. ಸೊ ಮಾನ್ಯ ಶಾಸಕರವರು ನಮಗೆ ರಾಜ್ಯ ಉಪಾಧ್ಯಕ್ಷರಾಗಿರೋದ್ರಿಂದ ಈಗಾಗಲೇ ಒಂದು 3-4 ಸತಿ ನಾವು ಪೂರ್ವಭಾವಿ ಸಭೆಗಳನ್ನು ಮಾಡ್ಕೊಂಡಿದ್ದೀವಿ. ಎಲ್ಲ ಇಲಾಖೆಯವ್ರಿಗೂ ಕೂಡ ಅವರವರ ಒಂದು ಜವಾಬ್ದಾರಿಯನ್ನು ವಹಿಸಲಾಗಿದೆ.
ಜವಾಬ್ದಾರಿ. ಹ್ಞೂ ಹ್ಞೂ
ಸೊ ಅವರು ಕೂಡ ಪೂರ್ವಭಾವಿ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ.
ಹ್ಞೂ
ಮುಖ್ಯವಾಗಿ ಇದರಲ್ಲಿ ಇರುವಂಥದ್ದು ನಮ್ಮ ಉದ್ದೇಶ ಏನಿದ್ರು ಇದ್ರ ಕುರಿತಾಗಿ ಅರಿವು ಮೂಡಿಸ್ಲಿಕ್ಕೆ, ಎಷ್ಟು ಜನ ಫಲಾನುಭವಿಗಳಿದ್ದಾರೆ, ಅವ್ರಿಗೇನೆಲ್ಲ ಇದುವರೆಗೂ ಕೂಡ ಏನು ಬೆನಿಫಿಟ್ ಸಿಕ್ಕಿದೆ, ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟಾಗಿದೆ ಪ್ರತಿ ಒಂದು ಯೋಜನೆಯಲ್ಲೂ.
ಹ್ಞೂ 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 ಹ್ಞೂ
ಸೊ 5 ಗ್ಯಾರಂಟಿಯಲ್ಲೂ ಇರುವಂಥ ಯಾರ್ಯಾರು ಫಲಾನುಭವಿಗಳಿದ್ದಾರೋ ಅವ್ರ ಜೊತೆ ಒಂದು ಮುಖಾಮುಖಿ ನೇರವಾಗಿ ಸಂವಾದ ಮಾಡುವಂಥದ್ದು, ಅವರ ಅಭಿಪ್ರಾಯ ಏನಿದೆ ಅದನ್ನು ಸಂಗ್ರಹ ಮಾಡುವಂಥದ್ದು, ಎಲ್ಲಾದರೂ ಇನ್ನೂ ನಾವು ಏನಾದರೂ ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋದ್ರ ಯೋಚನೆ ಮಾಡೋಕ್ಕೆ ಅನುಕೂಲ ಆಗೋಂಗೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ.
ಸೊ ಅಲ್ಲಿ ಒಂದು ಫೀಡ್ಬ್ಯಾಕ್ ತಗೊಳ್ಳೋವಂಥದ್ದು ಯಾವುದೇ ಒಂದು ಯೋಜನೆಯಲ್ಲಿ ಪ್ರೋಗ್ರೆಸ್ ಆಗಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಸೊ ಒಂದು ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಥರ ಆಗುತ್ತೆ.
ಮೇಡಮ್, ತಾವು ಜಿಲ್ಲಾ ಪಂಚಾಯತ್ CEO ಆಗಿ ಬಂದಮೇಲೆ ಹಲವಾರು ಕಾರ್ಯಕ್ರಮಗಳು ರೂಪುರೇಷೆ ಮಾಡ್ತಾ ಬರ್ತಾ ಇದ್ದೀರಾ. ಸೊ ಇದು ಕೂಡ ಒಂದು ಚಾಲೆಂಜ್ ಆಗಿದೆ ನಿಮಗೆ, ಹೇಗೆ ಅನಿಸ್ತದೆ ಅಂತ?
ಅಲ್ಲ, ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮ ಜಿಲ್ಲೆ ಚೆನ್ನಾಗಿರಬೇಕು, ನಮ್ಮ ಜಿಲ್ಲೆ ಮುಂದುವರಿಬೇಕು, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ರೀತಿಯಲ್ಲೂ ಬೆನಿಫಿಟ್ ಆಗಬೇಕು, ನಮ್ಮ ಜಿಲ್ಲೆ ಜನರಿಗೆ ಅಭಿವೃದ್ಧಿ ಆಗಬೇಕು ಅಂತ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಇದು ಸಾಧ್ಯ ಆಗ್ತಾ ಇದೆ. ನಾವೇನಿದ್ರು ಒಂದು ಟೀಮ್ನಲ್ಲಿ ಒನ್ ಆಫ್ the member ಅಷ್ಟೇ, ಇಡೀ ಎಲ್ಲ ನಮ್ಮ ತಂಡ ಎಲ್ಲರೂ ಸೇರಿ ಕೆಲಸ ಮಾಡ್ತಾ ಇರೋದ್ರಿಂದ ಆಗ್ತಾ ಇರೋವಂಥದ್ದು.
ಹ್ಞೂ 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 ಹ್ಞೂ
ಅಧಿಕಾರಿಗಳಾಗಿರ್ಬೋದು, ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು ಮತ್ತು ಜನಸಾಮಾನ್ಯರು ಇರ್ಬೋದು, ಅವರು ಕೂಡ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ವಿವೇಚನಾ ಶಕ್ತಿ ತುಂಬ ಚೆನ್ನಾಗಿದೆ ಮಂಡ್ಯ ಜಿಲ್ಲೆಯಲ್ಲಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವ್ರು ನೋಡ್ತಾ ನೋಡ್ತಾ ಅವ್ರಿಗೂ ಗೊತ್ತಾಗುತ್ತೆ ಯಾರ್ಯಾರು ಯಾವ ಥರ ಕೆಲಸ ಮಾಡ್ತಾರೆ ಅನ್ನೋದು.
ಹ್ಞೂ ಹ್ಞೂ
ತಪ್ಪಿದ್ರೆ ತಿಳ್ತಾರೆ, ಇಲ್ಲಾಂದರೆ ಸರಿ ಇದ್ದರೆ ಸರಿ ಅಂತಾರೆ, ಸಹಕಾರ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಒಂಥರ ತುಂಬಾ ಎಂಪವರ್ಡ್ ಜನ ಇರುವಂಥ ಒಂದು ಜಿಲ್ಲೆ. ಸೊ ಹಾಗಾಗಿ ಎಲ್ಲರ ಸಹಕಾರದಿಂದ ನಾವು ಪ್ರಗತಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇನ್ನೂ ಮಾಡೋದು ತುಂಬಾನೇ ಇದೆ, ಎಲ್ಲರೂ ಸೇರಿ ಮಾಡಬೇಕು.
ಮೇಡಮ್, ಒಟ್ಟಿನಲ್ಲಿ
ಎಷ್ಟು ನಮ್ಮಲ್ಲಿ ಇದುವರೆಗೂ ಫಲಾನುಭವಿಗಳಿದ್ದಾರೆ, ಅವ್ರಿಗೆ ಎಷ್ಟು ಬೆನಿಫಿಟ್ ಹೋಗಿದೆ, ಯಾಕಂದ್ರೆ ಎಲ್ಲ ಬೆನಿಫಿಟ್ ನಿಮ್ಗೆ ಗೊತ್ತಿರೋ ಹಂಗೆ DBT ಮುಖಾಂತರ ಅವ್ರ ಖಾತೆಗೆ ನೇರವಾಗಿ ಹೋಗಿರುವಂಥದ್ದು.
ಹೌದು ಮೇಡಮ್, ಹೌದು.
ಸೊ ಹಾಗಾಗಿ ಅಷ್ಟು ಎಷ್ಟು ಡೀಟೇಲ್ಸ್ ನಾಳೆ ಕೊಡ್ತೀನಿ ಖಂಡಿತ.
Thank you madam.
ಗೀತೆಯನ್ನು ಬರೆದಿದ್ದಾರೆ, ನಾಲ್ಕೈದು ಗೀತೆಯನ್ನು. ಅದರಲ್ಲಿ ಮೂರು ಗೀತೆ ಸಿದ್ಧಗೊಂಡಿವೆ. ಎರಡು ಗೀತೆಯನ್ನು ಈ ಸಂದರ್ಭದಲ್ಲಿ ಹಾಡ್ತೇವೆ. ಒಂದು ಪಂಚ ಗ್ಯಾರಂಟಿ ಯೋಜನೆ, ಮತ್ತೊಂದು ಮಹಿಳೆಯರು ನಾವು ಮಹಿಳೆ. ಶಿವಕುಮಾರಣ್ಣನಿಗೆ ವಂದನೆ, ದಾಸೋಹಿಗಳಿಗೆ ವಂದನೆ, ಶಿವಕುಮಾರನಿಗೆ ವಂದನೆ, ಚಲುವರಾಯ ಸ್ವಾಮಿಗೆ ವಂದನೆ, ರೇವಣ್ಣರಿಗೆ ವಂದನೆ.
ಸ್ವಾಮಿಗೆ ವಂದನೆ, ರೇವಣ್ಣರಿಗೆ ವಂದನೆ.
ಪಂಚ ಗ್ಯಾರಂಟಿ ಯೋಜನೆ ತಲುಪಿದೆ ಎಲ್ಲರ ಮನೆ ಮನೆ ಸರ್ಕಾರ.